SRI SADGURUNATHA LEELAMRUTHA ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ ಮೂವತ್ತೊಂದು. ಆಡಿ ಹುಸಿಯಾಗದ ಆ ಮಹಿಮರು. ಗುರುನಾಥರು ಸಖರಾಯ ಪಟ್ಟಣದಲ್ಲಿ ಒಂದು ಮರದ ಕೆಳಗೆ ಸಾಧಾರಣವಾಗಿ ಕುಳಿತುಕೊಳ್ಳುತ್ತಿದ್ದರು. ಬರುವ ಭಕ್ತರು ಅನೇಕ ಸಾರಿ ಅಲ್ಲಿಯೇ ಕುಳಿತು ತಮ್ಮ ಅಹವಾಲುಗಳನ್ನು ಅರ್ಪಿಸಿ ಸಮಾಧಾನ ಪಡೆಯುತ್ತಿದ್ದರು. ಆ ಸ್ಥಳದಲ್ಲಿ ಯಾವಾಗಲೂ ಕುಳಿತುಕೊಳ್ಳುವ ಗುರುನಾಥರಿಗೆ ಒಬ್ಬ ತಾಯಿ ಕಾಫಿ, ತಿಂಡಿ, ತೀರ್ಥಗಳನ್ನು ತಂದುಕೊಟ್ಟು ಭಕ್ತಿ ಭಾವದಿಂದ ನಮಿಸಿ ಹೋಗುತ್ತಿದ್ದರು. ಊರವರೇ ಆದ ಅವರಿಗೆ ಗುರುನಾಥರಲ್ಲಿ ಅದೆಂತಹುದೋ ಪ್ರೀತಿ, ಗೌರವ, ಭಕ್ತಿ ಭಾವಗಳಿದ್ದವು. ಕಾಲ ನಿಲ್ಲುತ್ತದೆಯೇ? ವೃದ್ಧಾಪ್ಯಕ್ಕೆ ಬಂದ ಆ ತಾಯಿ ತನ್ನ ಕೊನೆಯ ದಿನಗಳು ಸಮೀಪಿಸಿದಂತೆನಿಸಿತೋ ಏನೋ. ಕಾಲ ಯಾರನ್ನೂ ಬಿಡುವುದಿಲ್ಲ. ಇದು ನಮಗೂ ಗೊತ್ತಿದ್ದರೂ ಇನ್ನು ಉಳಿದಿರುವ ಜವಾಬ್ದಾರಿಗಳು, ನಮ್ಮನ್ನು ನಂಬಿದವರ ಬಗ್ಗೆ ಇರುವ ಚಿಂತೆ, ಕಾಳಜಿ ಕಾಲನಿಗೆ ಇದಾವುದರ ಪರಿವೇ ಇರದು. ಅಂತಹ ಒಂದು ಚಿಂತೆ ಗುರುನಾಥರ ಬಳಿ ಬರುವ ಆ ತಾಯಿಗಿತ್ತು. ಅದೆಂದರೆ ಅವರ ಕಿರಿಮಗಳ ಮದುವೆಯದು. ಒಮ್ಮೆ ಗುರುನಾಥರ ಬಳಿ ಅವರು ತಮ್ಮ ಮನದ ನೋವನ್ನು ತೋಡಿಕೊಂಡಿದ್ದರಂತೆ. ಭಕ್ತರಿಗಾಗಿಯೇ ಜನಿಸಿ ಬಂದ ಭಗವಂತ ನಮ್ಮ ಗುರುನಾಥರೆಂಬುದು ಅನೇಕರಿಗೆ ಅರಿವಾಗದು. ಅರಿವಾದರೂ ತಡವಾಗಿ ಕಾಲ ಮಿಂಚಿ ಹೋಗಿರುತ್ತದೆ. ಆದರೆ ಆ ತಾಯಿಗಿವರ ಮೇಲೆ ತುಂಬು ಭರವಸೆ. ಭಾವಶುದ್ಧಿಯ ಪ್ರೀತಿಗೆ ಬೇಡಿಕೆ ಒಲಿದ ಗುರುನಾಥರು, ಆಯ್ತು ತಾಯಿ, ಆ ಮಗುವಿನ ಬಗ್ಗೆ ನಿಮಗೆ ಚಿಂತೆ ಬೇಡ, ಅವಳನ್ನು ನನ್ನ ಮಗಳಂತೆ ರಕ್ಷಿಸುತ್ತೇನೆ, ಆ ಜವಾಬ್ದಾರಿ ನನಗಿರಲಿ, ನೀವು ನಿಶ್ಚಿಂತರಾಗಿರಿ ಎಂದಾಗ ಆ ತಾಯಿಯು ಇಂತಹ ಚಿಂತೆಯಿಂದ ಮುಕ್ತರಾಗಿ ಪರದ ಚಿಂತೆಯಲ್ಲಿ ನಿರತರಾದರೇನು. ಕೆಲ ದಿನದಲ್ಲೇ ಜೀವನ್ಮುಕ್ತರೂ ಆದರು. ಆ ಶಾಲೆ ಅಲ್ಲಿಗೆ ಆ ಹೆಣ್ಣು ಮಗಳು ಹೋಗುತ್ತಿರುವಾಗ ಒಬ್ಬ ವ್ಯಕ್ತಿಯ ದೃಷ್ಟಿ ಆಗಾಗ್ಗೆ ಆ ಹೆಣ್ಣು ಮಗಳ ಮೇಲಿರುತ್ತಿತ್ತು. ಅವಳ ಚಲನವಲನಗಳನ್ನವರು, ಬೇಕು ಬೇಡಗಳನ್ನವರು ಗಮನಿಸುತ್ತಿದ್ದರು. ಆಗಾಗ್ಗೆ ಮಧ್ಯಾಹ್ನ ತಿಂಡಿ ತೆಗೆದುಕೊಂಡು ಹೋಗಿ ಆ ಹೆಣ್ಣು ಮಗಳಿಗೆ ಸ್ಕೂಲಿನ ಜವಾನರ ಮೂಲಕ ಕಳಿಸಿಕೊಡುತ್ತಿದ್ದರು. ಏನೂ ಅರಿಯದ ಆ ಹೆಣ್ಣು ಮಗಳಿಗೆ, ಈ ಮನುಷ್ಯರೇಕೆ ನನ್ನನ್ನು ಹೀಗೆ ಹಿಂಬಾಲಿಸುತ್ತಾರೆ, ನನ್ನ ರಕ್ಷಣೆಗೇಕೆ ಕಾಳಜಿ ವಹಿಸುತ್ತಾರೆ, ನನಗೇಕೆ ತಿಂಡಿ ತಂದು ಕೊಡುತ್ತಾರೆಂದು ಚಿಂತಿಸುತ್ತಿದ್ದುದಲ್ಲದೆ ಅವರು ಆ ಬಾಗಿಲ ಬಳಿ ಕಾಯುತ್ತಿದ್ದರೆ ಅವರ ಕಣ್ಣು ತಪ್ಪಿಸಿ ಇನ್ನೊಂದು ಗೇಟಿನಿಂದ ಹೊರಹೋಗಲು ಪ್ರಯತ್ನಿಸಿದರೆ ಆ ವ್ಯಕ್ತಿ ಅಲ್ಲಿಯೂ ಹಾಜರಾಗುತ್ತಿದ್ದರು. ಇದರ ಮರ್ಮವರಿಯದ ಆಕೆಗೆ ತಮ್ಮ ಸ್ನೇಹಿತೆಯರೆದುರು ಮುಜುಗರದ ಅನುಭವವಾಗಿದ್ದೂ ಇದೆ. ಮುಂದೆ ಕಾಲೇಜಿಗೆ ಹೋದಾಗಲೂ ಅವರು ಹೀಗೆಯೇ ಬೆಂಗಾವಲಿಗರಾಗಿದ್ದರು. ಯಾರವರು ಯಾರವರು? ಅವರೇ ನಮ್ಮ ಗುರುನಾಥರು. ಆ ತಾಯಿಗೆ ಕೊಟ್ಟ ಮಾತಿನಂತೆ ತಮ್ಮ ಮಕ್ಕಳಂತೆ ಎಲ್ಲಾ ಕ್ಷಣಗಳಲ್ಲೂ ಕಾಪಾಡಿ ಮದುವೆಯನ್ನು ಮಾಡಿಸಿ ಮುಂದಿನ ಜೀವನದ ಎಲ್ಲಾ ಕ್ಷಣಗಳಲ್ಲೂ ಮೇಟಿ ಕಂಬದಂತೆ ರಕ್ಷಿಸಿದ ಗುರುನಾಥರನ್ನು ಆ ಹೆಣ್ಣು ಮಗಳು ಈಗ ಗೌರವದಿಂದ ಸ್ಮರಿಸುತ್ತಾರೆ. ನನ್ನ ಜೀವನವೇ ಗುರುನಾಥರು ನೀಡಿದ ಭಿಕ್ಷೆ ಎಂಬ ಸೌಜನ್ಯತೆ ಅವರಲ್ಲಿದೆ. ಮುಂದೆ ಅವರು ಬೇರೆ ಊರಿಗೆ ವರ್ಗವಾಗುವ ಸಮಯ ಬಂದಾಗ ಆರು ತಿಂಗಳ ಮೊದಲೇ ಖಾಲಿಯಾಗಿದ್ದ ಮನೆ ಆರು ತಿಂಗಳು ಖಾಲಿ ಎದ್ದು ಇವರಿಗೇ ದೊರೆತಾಗ ತಮ್ಮ ಮಗುವಿಗೆ ಪ್ರತಿಷ್ಠಿತ ಶಾಲೆಯಲ್ಲಿ ಒಂದೇ ಒಂದು ಸೀಟು ಉಳಿದಿತ್ತು. ಇದು ಇವರ ಮಗುವಿಗೆ ದೊರೆತಾಗ ಇವೆಲ್ಲದರ ಹಿಂದೆ ಗುರುನಾಥರದ್ದೇ ಕೈವಾಡ ಕೃಪಾಛತ್ರವಿದೆ. ಇಲ್ಲದಿದ್ದರೆ ಹೊಸ ಊರಿನಲ್ಲಿ ಪರಿಚಯವಿಲ್ಲದ ಸ್ಥಳದಲ್ಲಿ ನಾನೇನು ಮಾಡಲು ಸಾಧ್ಯವಿತ್ತು ಎಂದು ವಿನಮ್ರರಾಗಿ ಗುರುನಾಥರಿಗೆ ಭಾವನಮನವನ್ನರ್ಪಿಸುತ್ತಾರೆ. ತಾಯಿಗಿತ್ತ ಒಂದು ಮಾತಿಗೆ ಅದೆಂತಹ ಜವಾಬ್ದಾರಿಯನ್ನು ಹೊತ್ತರಲ್ಲ ಗುರುನಾಥರು ಎಂದು ಆಶ್ಚರ್ಯವಾಗುತ್ತದೆ. ಗುರುನಾಥರ ಈ ಲೀಲೆ ಭಕ್ತಗಣಕ್ಕೊಂದು ಅನೌಪಚಾರಿಕ ಪಾಠವಿದ್ದಿರಬಹುದು. ಗುರುವೆಂದರೇ ಹೀಗೆ. ಎಲ್ಲ ಸದ್ಗುರುಗಳ ವಿಧಾನವೂ ಇದೆ. ಆಡಿ ಹುಸಿಬೇಡ, ಓಡಿ ಹೋಗಿ ಸಿಗಬೇಡ ಎಂದು ಪದೇ ಪದೇ ಹೇಳುತ್ತಿದ್ದ ಹೊಳಲೂರಿನ ಹನುಮಂತಪ್ಪ ಗುರುಗಳ ಮಾತನ್ನಿಲ್ಲಿ ಸ್ಮರಿಸಬಹುದಾಗಿದೆ. ಆಡಿದಂತೆ ನಡೆಯುವುದಷ್ಟು ಸುಲಭವಲ್ಲ. ಇಂದು ಗುರುನಾಥರ ಶ್ರೀರಕ್ಷೆ ಅವರಿಗೆ ದೊರೆಯುತ್ತಲೇ ಇದೆ ಎಂದ ಮೇಲೆ ಗುರುವಿಗೆ ಕೊನೆಯಲ್ಲಿ? ಓದುಗ ಬಾಂಧವರೇ, ಗುರುಗುಣ ಲಿಖ್ಯಾನ ಜ ಎಂದು ಕಬೀರರು ಹೇಳಿದ್ದಾರೆ. ಗುರುಮಹಿಮೆ ಬರೆದು ಮುಗಿಸಲಾರದ್ದು. ಭಾವುಕ ಓದುವವರು ನೀವಿರುವುದರಿಂದ ಗುರುನಾಥರು ಬರೆಸುತ್ತಿದ್ದಾರೆ. ನಾಳಿನ ಸತ್ಸಂಗಕ್ಕೆ ಬರುವಿರಲ್ಲ? ಓಂ ನಮೋ ಭಗವತೆ ಸದ್ಗುರು ಶ್ರೀ ವೇಂಕಟಾಚಲ ಅವಧೂತ ಗುರುನಾಥಾಯ ನಮಃ.